ಬೀದಿ ಮತ್ತು ಚರಂಡಿ ಒತ್ತುವರಿ ಖಂಡಿಸಿ ಗ್ರಾಮ ಪಂಚಾಯಿತಿ ಮುಂದೆ ದಲಿತರ ಅನಿರ್ದಿಷ್ಟಾವಧಿ ಧರಣಿ, ತೆರವು ಭರವಸೆ. ತಾಲೂಕಿನ ಚೀಲಕಲನೇರ್ಪು ಗ್ರಾಮದ ದಲಿತರ ಸಾರ್ವಜನಿಕ ಬೀದಿ ರಸ್ತೆಗೆ ಅಡ್ಡಲಾಗಿ ಹಾಗೂ ಚರಂಡಿಯ ಮೇಲೆ ಮನೆ ನಿರ್ಮಾಣ ಮಾಡುತ್ತಿರುವುದನ್ನು ಖಂಡಿಸಿ ಸ್ಥಳೀಯರು ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರ ಇಟ್ಟು ಅನಿರ್ದಿಷ್ಟಾವಧಿ ಧರಣಿ ನಡೆಸಿದ್ದಾರೆ. ಬೀದಿ ಮತ್ತು ಚರಂಡಿಯನ್ನ ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಕಟ್ಟಲಾಗುತ್ತಿರುವ ಮನೆಗಳನ್ನು ಕೂಡಲೇ ತೆರವುಗೊಳಿಸುವಂತೆ ಧರಣಿ ನಿರತರು ಆಗ್ರಹಿಸಿದ್ದಾರೆ. ಇದರಿಂದಾಗಿ ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಗುತ್ತಿದ್ದು, ಚರಂಡಿ ನೀರು ಸರಾಗವಾಗಿ ಹರಿಯಲು ಅಡ್ಡಿಯಾಗಿದೆ ಎಂದು ಪ್ರತಿಭಟನಾಕಾರರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರ ಧರಣಿಯ ಮಾಹಿತಿ ತಿಳಿದು ಪಿಡಿಒ ರವಿ ಹಾಗೂ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪ್ರತಿಭಟನಾ ನಿರತರೊಂದಿಗೆ ಮಾತನಾಡಿದ ಪಿಡಿಒ ರವಿ ಅವರು, ಸಾರ್ವಜನಿಕ ಸ್ಥಳದಲ್ಲಿ ಅಕ್ರಮವಾಗಿ ಮನೆ ಕಟ್ಟಿರುವ ಕುರಿತು ಪರಿಶೀಲನೆ ನಡೆಸಿ 15 ದಿನಗಳ ಕಾಲಾವಕಾಶ ನೀಡಿ, ಆ ಅವಧಿಯಲ್ಲಿ ಈ ಕುರಿತು ಕಾನೂನು ಕ್ರಮ ಜರುಗಿಸಿ ಒತ್ತುವರಿ ತೆರವುಗೊಳಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಪಿಡಿಒ ಅವರ ಭರವಸೆಯ ಮೇರೆಗೆ ಸ್ಥಳೀಯರು ತಮ್ಮ ಅನಿರ್ದಿಷ್ಟಾವಧಿ ಧರಣಿಯನ್ನ ತಾತ್ಕಾಲಿಕವಾಗಿ ಹಿಂತೆಗೆದುಕೊಂಡಿದ್ದಾರೆ. ಪ್ರತಿಭಟನಾಕಾರರು ದಲಿತ ಮುಖಂಡ ಶ್ರೀನಿವಾಸ್ ಮಾತನಾಡಿ, 15 ದಿನಗಳಲ್ಲಿ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಮತ್ತೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡರು ಕದಿರಪ್ಪ, ಶ್ರೀನಿವಾಸ್, ಅಂಗಡಿ ಅಂಜಿ, ಬಳ್ಳಾರಿ ನರಸಿಂಹ, ವಾಲ್ಮೀಕಿ ಮುಖಂಡರು ಅಂಗಡಿ ರಾಮಾಂಜಿ ಮಂಜುನಾಥ್, ಚೇಳೂರು ರಾಜಮೌಳಿ. ಈ ಪ್ರತಿಭಟನೆಯಲ್ಲಿ ಇನ್ನು ಹಲವು ಮುಖಂಡರು, ಯುವಕರು ಪ್ರತಿಭಟನೆಗೆ ಭಾಗವಹಿಸಿದ್ರು. ವರದಿ ರಾಮಾಂಜನೇಯ ಎಸ್, ನಂದಿ ಟಿವಿ, ಚಿಲಕಲನೇರ್ಪು.
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ
ಬೇಕು! ಹೋರಾಟ! ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ఆ వీడియోలు పంపేస్తాను.
చెప్పండి, మొత్తం చదువుదురు. డిమాండ్ చెప్తున్నాం కదా, రాయనేది మాకేం వద్దు. మీరు చూసిన స్పాట్లా వాళ్ళు కట్టి 2019లో కట్టారు. మేము వచ్చి మీరు చూస్తే ఆడ చూస్తే మీనింగ్ మేడం చాలా ప్రసాదం వచ్చిన నవ్వు వస్తుంది, అంతా వస్తుంది. అధికారులు వాళ్ళు దుమ్మగారు కట్టేసా, మీరు అధికారులు ఏం చేయకాల. ఇప్పుడు రోడ్డుకే కట్టినారు, ఇంకొంచెం ఇంకొకరు కడుతున్నారు. దీనికి ఏం సమాధానం? కట్టిన దానికి రోడ్డు కట్టినారు కదా, మీకు చూపించినాం కదా.
నువ్వు ఇస్తే మేము సర్వే చేస్తాం. సర్వే వాళ్ళు వస్తే కదా మన పరిష్కారం.
సర్వే గ్రామ పని లేదు, మీరే చేయొచ్చు. గ్రామ మీకు సంబంధించిన సర్వే.
పంచాయతీలకు సంబంధం.
రెవెన్యూ వాళ్ళకి వేరే సర్వే, మీ గ్రామ మీరే
గ్రామ ఠాణాకి ఒక పక్క వస్తుంది, ఇంకా నాలుగు పక్కల
మాదంతా గ్రామ తండా అదే సర్వే పక్కన లేనే లేదు.
నాలుగు పక్కల ఏమొస్తుంది? ముందుకు ఎట్లా పోతావు? ఆడ 60 అడిలు నీ గ్రామ ఠాణా వస్తే ఉండేది 180 అడిలు అంతే. ఇంక మిగతా
మీ గ్రామ ఠాణాకి సంబంధం పెట్టినది ఆ పక్క సర్వేది, ఈ పక్క లేదు.
ఎట్లా పోతావు?
అంబేద్కర్ బోర్డుకి పక్కనే గ్రామ తాండం, ఆ పక్క వచ్చి సర్వే వాళ్ళది, సర్వేది.
రెవెన్యూ డిపార్ట్మెంట్.
ఇది మీకు పెట్టిన సంబంధం ఇది.
మాకు పెట్టిన సంబంధం.
దీన్ని మీరు చేయొచ్చు. సర్వే వాళ్ళకి చేస్తామంటే అది మర్చిపోతారు, అది మాకు కుదరదు. ఏమైతే చేస్తామో చెప్పండి అంతే. మాకు అది రోడ్డు కావాలా ఏమే మీకు కావాలంటే చేయండి, లేదా మేము ఆ పక్క కట్టుకుంటాము, దాన్ని తప్పించి మీరు చేయకూడదు.
మాకు ఆ సర్వీస్ ఇచ్చేయండి.
మేము ఇస్తాం అంతే. మీరేం చేస్తారో చేయండి, మేము ఆ పక్క కట్టేస్తాము, ఆ పక్క కట్టుకుంటాము.
మేము రోడ్లో కట్టుకుంటాం.
అదే ఇదే రోడ్లకి ఏమవుతుంది గ్రామానికి.
గ్రామ ఉండదు రోడ్ కాదట సార్.
ಎಷ್ಟಿದೆ ರವೀಂದರ್? ಈ ಮನೆ ಎಷ್ಟಿಗೆಷ್ಟಿದೆ? ನಮ್ಮ ಪಂಚಾಯತಿ ಲೆಕ್ಕದಲ್ಲಿ, ನಮ್ಮ ಪಂಚಾಯತಿ ಲೆಕ್ಕದಲ್ಲಿ.
2021లో కట్టిందా సార్?
ಅಲ್ಲಲ್ಲ, ಅಡಿ ಅಡಿ ಎಷ್ಟಿದೆ?
ಎಂತಕ್ಕೆ ಅಂತ చెప్పండి ಇಷ್ಟೇ. ಇವರು ಎಸ್ಟರ್ಡೇನೆ ಬಂದು ರೋಡ್ ಬ್ಲಾಕ್ ಮಾಡಿದ್ದಾರೆ.
ಇಲ್ಲ, ಬೆಳಗ್ಗೆ ಬಂದು ಹೇಳಿದ್ರು, ಸರಿ ನಡೀರಪ್ಪ ಅಂತ ನಾನು ಬಂದು
కట్టినారు కదా.
ಅವ್ರಿಗೆ ಹೇಳ್ಬಿಟ್ಟು ನಿಮ್ಮ ದಾಖಲೆ ಪರಿಶೀಲನೆ ಮಾಡೋಣ ಅಂತ ಹೇಳ್ಬಿಟ್ಟು ಮುಗಿಸ್ಕೊಂಡು ಅಲ್ಲಿ ಬಂದೆ.
2 ಅಡಿನೂ 3 ಅಡಿನೂ ಕಟ್ಟಿದೆಯಲ್ವಾ, ಅದು ಹಂಗೆ ಇರಲಿ. ಇನ್ನು 15 ಡೇಸ್ ಅದ್ರ ಬಗ್ಗೆ ಏನು ಗಮನ ಹರ್ಸಕ್ಕೆ ಹೋಗ್ಬೇಡ, ಸುಮ್ಮನೆ ಬಿಡು. ಅವ್ರು 15 ದಿವಸ ಆದಮೇಲೆ EO sir ಬರ್ತಾರೆ, PDO sir ಬರ್ತಾರೆ, ನಾವು ಬರ್ತೀವಿ. ಪೆನ್ ಟಿಫಿನ್ ಎಲ್ಲ ಮೆಜರ್ಮೆಂಟ್ ಆದ ಮೇಲೆ ನಿಮಗೆ ಕನ್ಫರ್ಮೇಷನ್ ಕೊಟ್ಟಾದ ಮೇಲೆ ಮುಂದಿನ ಕೆಲಸ ಮಾಡಿ.
ಓಕೆ ಸರ್, ನಾನು ಏನಕ್ಕೆ ರೆಡಿ ಮಾಡಿದ್ದೀನಿ ಅಂದರೆ, ಅದು ಇಷ್ಟು ದಿನ ಫುಲ್ ಗಲೀಜಿತ್ತು. ನೀವೇ ನೋಡಿ ಆ ದೇವಸ್ಥಾನ ನೋಡಿ, ಅಲ್ಲಿ ನೀರಲ್ಲಿ ಬಂದುಬಿಟ್ಟು ಮನೆಯಲ್ಲಿ 3 ಜನ ಮಕ್ಳು ಇರ್ತಾರೆ. ನಾನು ಬೆಂಗಳೂರಲ್ಲಿ ಇರ್ತೀನಿ, ನಾನು ಇಲ್ಲಿ ಇರಲ್ಲ. ಡೈಲಿ ಹಾವುಗಳು ಮನೆಯಲ್ಲಿ ಬರ್ತವೆ. ಆ ಕಡೆ ನೋಡಿ, ಮುಂದ್ಗಡೆ ಸ್ವಲ್ಪ ಮುಂದೆ ನೋಡಿ ಹೆಂಗಿದೆ ಅಂತ. ಇಲ್ಲಿರುವ ಲೀಡ್ರುಗಳು ದೊಡ್ಡವರೆಲ್ಲ ಅಂತಂದರೆ ಇವ್ರು ಯಾರು ಸರಿ ಇಲ್ಲ. ನಾನಿರೋದು ಹೇಳ್ತಾ ಇದ್ದೀನಿ. ಮುಂದ್ಗಡೆ ದೇವಸ್ಥಾನ ಮುಂದ್ಗಡೆ ಈ ಥರ ಎಲ್ಲಾದರೂ ಈ ಥರ ಮಾಡೋದು ನೋಡಿದರೆ ನೀವು, ದೇವಸ್ಥಾನ ಇದು, ಮನೆ ಅಲ್ಲ. ಇಲ್ಲಿ ಬಂದು ರೆಡಿ ಮಾಡ್ಸಿಲ್ಲ. ಅಲ್ಲ ಅಲ್ಲ, ಅದು ನಾನು ಅಲ್ಲ ಸರ್, ನಾನು ಹೇಳ್ಬಿಡ್ತೀನಿ ಸರ್, ನಾನು ಹೇಳ್ಬಿಡ್ತೀನಿ.
ನಾನು ಹೇಳೋದು ಸ್ವಲ್ಪ ಹೇಳಪ್ಪ.
ನಾನು ಏನಕ್ಕೆ ಕಟ್ಟಿದ್ದೀನಿ ಅಂತಂದ್ರೆ, ಆ ಗಲೀಜು ಅದೆಲ್ಲ ನನಗೆ ಇರಬಾರ್ದು ಅಂತ ಅಂದ್ಬಿಟ್ಟು ನಾನು ಕಟ್ಟಿದ್ದೀನಿ. ನಾಲ್ಕು ಜನಕ್ಕೆ ತೊಂದರೆ ಮಾಡ್ಬೇಕಂತ ನಾನೇನು ಮಾಡಿಲ್ಲ. ಅಲ್ಲಿ ರಸ್ತೆ ಇದೆ, ರೋಡ್ ಇದೆ ಅಂತ ಅಂದ್ಬಿಟ್ಟು ನೀವೆಲ್ಲ ಡಿಸೈಡ್ ಮಾಡಿ, ನಿಮ್ಗೆಲ್ಲರಿಗೂ ಏನಾಗುತ್ತೋ ನನಗೂ ಅದಾಗಲಿ.
ಇರ್ಲಪ್ಪ, 2 ನಿಮಿಷ ಇರ್ಲಪ್ಪ, ಇರ್ಲಪ್ಪ.
ఈ ఇండ్లు దావెట్లు
ಇದೆ.
ముందే.
ಇದೆ కట్ రోడ్.
కాదు, వెహికల్స్కి ఏమన్నా
లేదు లేదు, వెహికల్స్ ఏం రావు.
అది నేను చెప్తాను, ప్రాబ్లమే కదా అది. ఎవరికైనా కానీ.
ಈ ರಾಮಠಾಣ ಮಾತ್ರ ನೀವು ಮಾಡಿ ಅಂದರೆ ರಿಮೈನಿಂಗ್ ಹಂಗೆ ಉಳಿದ್ಬಿಡುತ್ತೆ.
ಇದು ಈ ರೋಡ್ ಎಲ್ಲಿ ಬರುತ್ತೆ?
ಸರ್ವೆ ಮಾಡುವಂಥ ಅಧಿಕಾರ ನಮಗಿಲ್ಲ.
ಅಲ್ಲಲ್ಲ, ಸರ್ವೆ ಅವ್ರು ಮಾಡ್ತಾರೆ, ನೀವು ಸ್ಕೆಚ್ ತೋರಿಸ್ತಾ ಇದ್ದೀರಲ್ವಾ? ಇದು ಮೈನ್ ರೋಡ್ ಇದು ಇದು ಈ ಮೈನ್ ರೋಡ್ ಇದು. ಈ ಸಬ್ ರೋಡ್ ಎಲ್ಲಿಂದ ಎಲ್ಲಿವರೆಗೂ ಹೋಗುತ್ತೆ ಇದು?
ಇದು ಅದೇ ಆ ಪಾಲ್ಕೆರೆ ಈ ರೋಡಿಂದ, ಈ ಚಿಂತಾಮಣಿ ಚೇಳೂರು ಮೇನ್ ರೋಡಿಂದ ಹಿಡಿದು ಇದು ಆಂಧ್ರ ಬಾರ್ಡರ್.
ಅದು ಆ ಕಡೆಗೆ ಈ ಸಮಸ್ಯೆ ಜಾಗದ್ದು ಇರೋದು.
ಗ್ರಾಮ ಠಾಣೆಯಲ್ಲಿದೆ.
ಒಂದು ಸೈಡ್ వెనక్కి వెనక్కి.
ಹಾಂ, ಹೇಳಿ ಬ್ರೋ. ಇಲ್ಲ ಇಲ್ಲ, ಏನು ಹೇಳೋ, ಪರವಾಗಿಲ್ಲ, ಸ್ವಲ್ಪ ಬಿಸಿ ಇದ್ದೇನೆ ಅಷ್ಟೇ.
ಹಲೋ.
ಹಾಂ, ಮೊಬೈಲ್ ಇದೆ ನೋಡು, ಮೊಬೈಲ್ ಹಾಂ, ಅದ್ರ ಪಕ್ಕದಲ್ಲಿ ಒಂದು ರೋಡ್ ಇದೆ. ಹಾಂ, ಅಲ್ಲಿ ಹೋಗು, ಅಲ್ಲಿ ಹೋಗು, ಅಲ್ಲಿ ಒಳಗಡೆ ಹೋಗು. ಅದು ಲೆಫ್ಟ್ ಸೈಡಲ್ಲಿ ಎರಡನೇದು ಮೂರನೇದು ನೋಡೋದು.
ಇಲ್ಲಿ ಪ್ರತಿಭಟನೆ ಮಾಡಲಾಗಿತ್ತು, ರಸ್ತೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ, ಅದ್ರ ಬಗ್ಗೆ ಹೇಳಿ ಸರ್.
ಈಗಾಗಲೇ ಚಿಲಕಲನೇರ್ಪು ಗ್ರಾಮಸ್ಥರು 31-1-2025 ಹಾಗೂ 11-2-2025ರಂದು ಗ್ರಾಮ ಪಂಚಾಯತಿಗೆ ಮನವಿ ಪತ್ರ ಕೊಟ್ಟಿದ್ದರು. ಆ ಮನವಿ ಪತ್ರದ ಮೇರೆಗೆ ನಾವು 5-3-2025ರಂದು ನಡೆದ ಚೀಲಕಲನೇರ್ಪು ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಸಕ್ಷಮ ಪ್ರಾಧಿಕಾರಕ್ಕೆ ಪತ್ರ ವ್ಯವಹಾರ ಮಾಡಿ ಅದನ್ನು ಸರ್ವೆ ಮಾಡಿಸುವಂತೆ ನಾವು ಈಗಾಗಲೇ 11-3-2025ರಂದು ನಮ್ಮ ತಹಶೀಲ್ದಾರರು ಚೇಳೂರು ತಾಲೂಕು ಅವರಿಗೆ ಪತ್ರವನ್ನು ಈಗಾಗಲೇ ಗ್ರಾಮ ಪಂಚಾಯತಿಯನ್ನು ಬಂದಿದ್ದಾರೆ.
ಸರ್, ಎಷ್ಟು ದಿನ ಒಳಗಡೆ ಸರ್ವೆ ಮಾಡಿಸ್ಬೋದು ಸರ್?
ಇನ್ನು ಇನ್ನೊಂದು ಸಾರಿ ಇವತ್ತು ಮತ್ತೆ ಸಾರ್ವಜನಿಕರು, ಅನೇಕ ಸಾರ್ವಜನಿಕರು ಗ್ರಾಮ ಪಂಚಾಯತಿಗೆ ಆಗಮಿಸಿ ಅವರು ಮತ್ತೊಮ್ಮೆ ನಮಗೆ ಅತಿ ಶೀಘ್ರವಾಗಿ ಕೆಲಸ ಆಗಬೇಕು ಅಂತ ನಮ್ಮ ಮೇಲೆ ಒತ್ತಡ ತಂದಿದ್ದಾರೆ. ಹಾಗಾಗಿ ಇನ್ನೊಂದು ರಿಮೈಂಡರ್ ಬರೆದು ನಾನು ಆದಷ್ಟು ಶೀಘ್ರವಾಗಿ ಒಂದು 10-15 ದಿವಸದಲ್ಲಿ ಆ ಒಂದು ಕಾರ್ಯವನ್ನು ಯಶಸ್ವಿ ಆಗೋ ಥರ ನಾವು ಕ್ರಮ ವಹಿಸ್ತೀವಿ.
ಇವತ್ತು ಸೂರ್ಯನಪುರ ಗ್ರಾಮದಲ್ಲಿ ಪಂಚಾಯತ್ ಗ್ರಾಮ ಮುಂದೆ ನಾವು ಸೂರ್ಯನಪುರ ಗ್ರಾಮಸ್ಥರು SC ಕಾಲೋನಿಯಿಂದ ನಾವು ಪ್ರತಿಭಟನೆ ಧರಣಿ ಹಮ್ಮಿಕೊಂಡಿದ್ದೆವು. ನಮ್ಮ ರೋಡಲ್ಲಿ ರಸ್ತೆಯಲ್ಲಿ ಮನೆಯಲ್ಲಿ ಕಟ್ಟಿದ್ದಾರೆ, ಹೋಗೋಕ್ಕೆ ಬರೋಕ್ಕೆ ದಾರಿ ಇಲ್ಲ. ಅದ್ರ ಬಗ್ಗೆ ನಾವು ಲೆಟ್ರ್ ಕೊಟ್ಟಿದ್ದೇವೆ ಮೊದಲು, ಅದ್ರ ಬಗ್ಗೆ ಏನು ಕ್ರಮ ತಗೊಂಡಿಲ್ಲ. ಇವತ್ತು ನಾವೆಲ್ಲ SC colony ಬಂದು ಇಲ್ಲಿ ಧರಣಿ ಕೊಟ್ಕೊಂಡಿದ್ವು. ನಮ್ಮ PDO ಸಾಹೇಬರು, ನಮ್ಮ ಶಿವಕುಮಾರ್ ಸಬ್ PDO ಸಾಹೇಬರು ಬಂದು ಒಂದು ಕಾಲಾವಕಾಶ ಕೇಳಿದ್ರು. ನಾವು ಆ ಕಾಲಾವಕಾಶಕ್ಕೆ ನಾವು ಅನುಮತಿ ಕೊಟ್ಟಿದ್ದೀವಿ. ಒಂದು 15 ದಿನ ಒಳಗಡೆ ಕ್ಲಿಯರ್ ಮಾಡ್ಬೇಕಂತ ನಮ್ಗೆ ಹೇಳಿದ್ದಾರೆ. ನಮಗೆ ಮಾಡ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ಇದನ್ನು ನಾವು ಖಂಡಿತವಾಗಿ ನ್ಯಾಯ ಬೇಕು.
ನಮ್ಮ ಕಾನೂನು ಪ್ರಕಾರ ನ್ಯಾಯ ಬೇಕು.
ಇಲ್ಲ ಅಂದರೆ ನಾವು ಮಾಡಿಲ್ಲ ಅಂದರೆ ಹೋರಾಟ ಮಾಡ್ತೀವಿ.
ಮತ್ತೆ ಹೋರಾಟ ಮಾಡ್ತೀವಿ.
ನಾವು ದೊಡ್ಡ ದೊಡ್ಡ ಲೀಡರ್ಗಳನ್ನ ಕರೆಸ್ತೀವಿ. ಅದೇನು ಪರಿಹಾರ ಅಂತ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ.